ನೀನು ಒಂದು ಮೆಸೇಜ್ ಕೊಡು ಅಪ್ಪನ ವಿಚಾರದಲ್ಲಿ.
ಅವ್ರ ಪ್ರೀತಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ.
ಪವಿತ್ರ, ಯಾರಿಗೆ ಸಾರಿ ಕೇಳಬೇಕು?
ಪೇರೆಂಟ್ಸ್.
ಏನಕ್ಕೆ ಪವಿತ್ರ ಅಪ್ಪ ಅಮ್ಮ ಏನಾಗ್ಬೇಕು ಅನ್ಕೊಂಡಿದ್ಯಾ?
I P S sir.
I P S, very good ಕಣೋ. ಮತ್ತೆ ಯಾಕೆ thanks ನೋಡ್ಕೊಂಡೆ ಅಪ್ಪ ಅಮ್ಮನ?
ಅಪ್ಪ ಇಲ್ಲ ಸರ್, ಅಮ್ಮ ಅಮ್ಮ.
ಅಪ್ಪ ಇಲ್ಲ. ಅಪ್ಪನ ಪ್ರೀತಿ ಯಾವಾಗ ದೂರ ಆಯ್ತು?
Two months.
ಏಯ್ತಲ್ಲಿ, ನೈನ್ತಲ್ಲಿ, ಟೆಂತಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಂತ ಸುಮಾರು ಜನ ವಿದ್ಯಾರ್ಥಿಗಳು ಹಳ್ಳಿಗಳಲ್ಲಿ ಕೂಲಿನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಕಾರಣ ತುಂಬಾ ಪುವರ್ ಫ್ಯಾಮಿಲೀಸ್ ಆಗಿರೋದ್ರಿಂದ ಕನಿಷ್ಠ ಒಂದು ಗೌರ್ಮೆಂಟ್ ಸ್ಕೂಲ್ಗೆ, ಗೌರ್ಮೆಂಟ್ ಕಾಲೇಜ್ಗೆ ಹೋಗೋದಕ್ಕೆ ಆಗ್ದಿರಾ ಎಲ್ಲ ಒಂದ್ ಕಡೆ ಹೊಲದಲ್ಲೋ, ತೋಟದಲ್ಲೋ, ಪ್ರಾವಿಷನ್ ಸ್ಟೋರ್ಸ್ ಅಲ್ಲೋ, ಮೆಡಿಕಲ್ ಸ್ಟೋರ್ಸ್ ಅಲ್ಲೋ, ಸೈಕಲ್ ಶಾಪ್ಸ್ ಅಲ್ಲೋ, ಪೆಟ್ರೋಲ್ ಬಂಕ್ಸ್ ಅಲ್ಲೋ, ಮಾಲ್ಸ್ ಅಲ್ಲೋ, ಇನ್ನೊಂದ್ ಕಡೆ ಮತ್ತೊಂದ್ ಕಡೆ ಕೂಲಿನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಹೈಯೆಸ್ಟ್ ಮಾರ್ಕ್ಸ್ ತಗೊಂಡ್ರು ಕನಿಷ್ಠ ಒಂದು ಗೌರ್ಮೆಂಟ್ ಸ್ಕೂಲ್ಗೆ, ಕಾಲೇಜ್ಗೆ ಹೋಗೋದಕ್ಕೆ ಆಗ್ದಿರ. You have seen, ನೀವು ನೋಡಿರ್ಬೋದು, ನಿಮ್ಮ ಅಕ್ಕಪಕ್ಕದಲ್ಲಿರಂತ ಮನೆಗಳಂತ ಸ್ಟೂಡೆಂಟ್ ಸುಮಾರು ಜನ ಸ್ಟೂಡೆಂಟ್ಸು ಹೈಯೆಸ್ಟ್ ಮಾರ್ಕ್ಸ್ ತೆಗೆದ್ರು ಇವತ್ತೆಲ್ಲ ಒಂದ್ ಕಡೆ ಕೆಲಸ ಮಾಡ್ಕೊಂಡಿದ್ದಾರೆ. ಒಂದೇ ಒಂದು ಗೌರ್ಮೆಂಟ್ ಕಾಲೇಜ್ಗೆ ಹೋಗೋದಕ್ಕೆ ಆಗ್ದಿರಾ. Yes or no? ಇಂಥ ಟೈಮಲ್ಲಿ ನಿಮ್ಮ ತಂದೆ ತಾಯಂದ್ರು, ಏ ಅದೇನೇ ಕಷ್ಟ ಇದ್ರ ಕಷ್ಟ ನನಗಿರ್ಲಿ, ನನ್ನ ಮಗ ನನ್ನ ಮಗಳ ಕಷ್ಟ ಅನುಭವಿಸಬಾರ್ದು, ಓದ್ಲಿ, ಒಳ್ಳೆ ಡಾಕ್ಟರ್ ಆಗ್ಲಿ, ಒಳ್ಳೆ ಇಂಜಿನಿಯರ್ ಆಗ್ಲಿ, ಒಳ್ಳೆ I S I P S officer ಆಗ್ಲಿ, ಒಳ್ಳೆ ಗೌರ್ಮೆಂಟ್ ಅಫಿಷಿಯಲ್ ಆಗ್ಲಿ, ಒಳ್ಳೆ ಲೆಕ್ಚರರ್ ಆಗ್ಲಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಲಿ ಅಂತೇಳಿ ನಿಮ್ಮಗಳ ಮೇಲೆ ತುಂಬಾ ಆಸೆ ಇಟ್ಕೊಂಡು ಅವ್ರಿಗೆ ಎಷ್ಟೇ ಕಷ್ಟ ಇದ್ರು ಇವತ್ತೊಂದು ಒಳ್ಳೆ ಫೇಮಸ್ ಕಾಲೇಜ್ಗೆ, not only government college, ಒಂದೊಳ್ಳೆ ಫೇಮಸ್ ಪ್ರೈವೇಟ್ ಕಾಲೇಜ್ಗೆ ನಿಮ್ಮನ್ನು ಕಳಿಸ್ತಾ ಇದ್ದಾರೆ. ಅದಕ್ಕೆ ಮೊದಲನೇದಾಗಿ ನಿಮ್ಮೆಲ್ಲರ ತಂದೆ ತಾಯಂದ್ರಿಗೆ ತುಂಬ ಹೃದಯದ ಕೃತಜ್ಞತೆಗಳು ಸಲ್ಲಿಸ್ತೀನಿ. Thanks ಹೇಳ್ತೀನಿ. ಕಾರಣ, ಓ ಪಾಠ ಮಾಡ್ತಾರಾ ಟೀಚರ್ಸ್ ಅಂದ್ರೆ ಅವ್ರ ಕೆಲಸನೇ ಟು ಟೀಚ್, ಸ್ಯಾಲ್ರಿ ತಗೊಳ್ತಾರೆ, ಪಾಠ ಮಾಡ್ತಾರೆ, ಎಂಜಾಯ್ ಮಾಡಿ. ನಾನಂತೂ ಮಾಡಬೇಡಿ ಅಂತ ಹೇಳಲ್ಲ, ಯಾಕಂದ್ರೆ ಲೆಕ್ಚರ್ಸು ನಿಮ್ಮ ಪೇರೆಂಟ್ಸು ಸಾವಿರ ಸಲ ಹೇಳಿದ್ರೆ ಮೊಬೈಲ್ ಯೂಸ್ ಮಾಡಬೇಡಿ ಅಂತ, ನೀವು ಕಂಟಿನ್ಯೂ ಮಾಡಿದ್ದೀರಿ, ಅದಕ್ಕೆ ನಾನು ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಸುಮಾರು ಜನ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಇದ್ದೀರಲ್ವಾ, ಸುಮಾರು ಜನ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಇದ್ದೀರಿ. ಕೇರಳದಲ್ಲಿ ಇನ್ಸಿಡೆಂಟ್ ನಡೀತು, ಒಬ್ಬ ಹುಡುಗ ಒಂದು ಹುಡುಗಿ ಇಬ್ರು ಫೇಸ್ಬುಕ್ ಅಲ್ಲಿ ಫ್ರೆಂಡ್ಸ್ ನೋಡಿದ್ಲು, ಒಂದೇ ಒಂದು ಅನ್ನೋನ್ ನಂಬರ್ ಏಳು ಮಿಸ್ ಕಾಲ್ ಇತ್ತು. ಕಾಮನ್ ಆಗಿ ಮಿಸ್ ಕಾಲ್ ಬಂದ್ರೆ ನಾವೇನ್ ಮಾಡ್ತೀವಿ? ಹಾ, ವಾಪಸ್ ಕಾಲ್ ಬ್ಯಾಕ್ ಮಾಡ್ತೀವಿ, ಇಲ್ಲ ಅಂದ್ರೆ ಮೆಸೇಜ್ ಮಾಡ್ತೀವಿ. ಏನಂತ? Who are you is this, ಆ ಹುಡುಗಿನ ಹಿಂಗೆ ಮಾಡಿದ್ಲು, who are you is this ಅಂತ. ಆ ಕಡೆಯಿಂದ ಒಂದು ಹುಡುಗ ಒಂದು ಹೆಸರು ಕೇಳ್ದ ಇಂಥವ್ರಂತ. ಈ ಹುಡುಗಿ ಸಾರಿ ರಾಂಗ್ ನಂಬರ್ ಅಂತ, ಅವನು ಸಾರಿ ರೀ ಬೈ ಮಿಸ್ಟೇಕ್ I send ಅಂತ. It's okay, no problem. ಮೊದಲನೇ ದಿನ ಮುಗೀತು. ಮೂರನೇ ದಿನ ಆ ಹುಡುಗ ಅದೇ ನಂಬರ್ ಇಂದ ಕಾಲ್ ಮಾಡ್ತಾನೆ, ಸಾರಿ ರೀ ಮೂರ್ ದಿವಸದಿಂದ.
ನಾನು ನಿಮ್ಗೆ ಮೆಸೇಜ್ ಮಾಡಿದ್ದೆ, ನಮ್ಮ ಫ್ರೆಂಡ್ ನಿಮ್ದು ಲಾಸ್ಟ್ ನಂಬರ್ ಚೇಂಜ್ ಇದೆ, ಏನು ಅನ್ಕೋಬೇಡಿ ಅಂತ. ಏ ಇರ್ಲಿ ಬಿಡಿ ಪರವಾಗಿಲ್ಲ, ಏನ್ ಮಾಡ್ತಾ ಇದ್ದೀರಿ? Second year P U C commerce ಓದ್ತಾ ಇದ್ದೀನಿ. ಮೂರನೇ ದಿನ ಫೋನಲ್ಲಿ ಫ್ರೆಂಡ್ಸ್ ಆಗ್ತಾರೆ, good morning, coffee tiffin, good afternoon lunch, good evening snacks, dinner, good night sweet. ಹುಡುಗಿನ ಅರೆಸ್ಟ್ ಮಾಡ್ತಾರೆ. ಮಗನ ಏನು ಕರ್ಕೊಂಡು ಸ್ಟೇಷನ್ ಹೋಗಿ ಸೋ ಮೆನಿ ಕ್ವಶನ್ಸ್, ಅವ್ರಿಗೆ ಯಾರು ನಿಂಗೂ ಅವ್ನ ಏನ್ ಸಂಬಂಧ ಎನ್ಕ್ವೈರಿ ಮಾಡ್ತಾರೆ. ಆ ಎನ್ಕ್ವೈರಿ ಸ್ಟಾರ್ಟ್ ಆಗದೆ ಫೋನ್ ಅವ್ನು ಯಾರ್ಯಾರು ಕಾಲ್ ಮಾಡಿದ, ಯಾರ್ಯಾರು ಮೆಸೇಜ್ ಮಾಡಿದ ಅಂತ. ಆಗ ಈ ಹುಡುಗಿ ನಂಬರ್ ಅಲ್ಲಿ ಇತ್ತು.
ಸಾರಿ ಮತ್ತು thanks ಎರಡೂ ಕೇಳಕ್ಕೆ ಇಷ್ಟ.
ಸಾರಿ ಏನಕ್ಕೆ ಕೇಳ್ತೀಯಾ
ಸಾರಿ ಏನಕ್ಕಂದರೆ ಅವ್ರು ನಮ್ಮ ಮೇಲೆ ತುಂಬ ಹೋಪ್ಸ್ ಇಟ್ಕೊಂಡಿರ್ತಾರೆ. ನಾವೆಲ್ಲೋ ಒಂದು ಕಡೆ ಚಿಕ್ಕ ತಪ್ಪು ಮಾಡಿದ್ರು ಅವ್ರು ತುಂಬ ನೋವು ಅನುಭವಿಸ್ತಾರೆ. ನಾನು ಎಲ್ಲೋ ಒಂದು ಕಡೆ ಒಂದು ಚಿಕ್ಕ ತಪ್ಪು ಮಾಡಿದ್ರು, ನಂಗೆ ಗೊತ್ತಿಲ್ಲ, ಮಾಡಿದ್ರು I am sorry ಅಮ್ಮ, ಸಾರಿ.
ಮೇಘನಾ? ಇವತ್ತು ಮನೆಗೆ ಹೋಗಿದ ತಕ್ಷಣ ಅಮ್ಮ ನಿನ್ನ ಎದುರುಗಡೆ ಬಂದ್ರೆ ಮನ್ಸ್ಫೂರ್ತಿಯಾಗಿ ಅಮ್ಮನ್ಗೆ ಹೆಂಗ್ ಸಾರಿ ಕೇಳ್ತೀಯಾ?
ಕಾಲಕ್ಕೆ ಬಿದ್ದುಬಿಟ್ಟು
ವೆರಿ ಗುಡ್ ಮೇಘನಾ, very good, very good, very good. ಮೇಘನಾ, ಮೇಘನಾ ನೋಡಿ ಚೆನ್ನಾಗಿ ನಗಿಯೋರು ಯಾರಿದ್ರೆ ನಗಿ ನೋಡೋಣ, ನಗಿಬೇಕು. ಯಾಕಂದ್ರೆ ಕೆಲವರು ಅವ್ಳು ಬದಲಾಗ್ತೀನಿ ಅಂತ ಎದ್ದು ಬಂದಾಗ ಅಲ್ಲಿ ಮೂವತ್ತೆರಡು ಅಲ್ಲಿ ಬಿಟ್ಟು ನಗ್ದ ಹುಡುಗಿರ್ನ ಹುಡುಗರ್ನ ನೋಡಿದೆ. ಚೆನ್ನಾಗಿ ನಗಿಬೇಕು. ಬರ್ದಿಟ್ಕೊಳ್ಳಿ ಬಾಂಡ್ ಪೇಪರ್, ಅದನ್ನೇ ಕಾಲ ಯತಸ್ವೇ ನಮ. ಆ ನಗೆ. ಮೇಘನಾ, ಅಪ್ಪನ ಪ್ರೀತಿ ಯಾವಾಗ ದೂರ ಆಯ್ತು?
ಟೂ ಮಂತ್ಸ್ ಆಯಿತು ಸರ್.
ಟೂ ಮಂತ್ಸ್. ಈಗ ನೀನು ಅಪ್ಪನಿಗೆ thanks ಹೇಳ್ಬೇಕಂದ್ರೂ ಸಿಗಲ್ಲ.
ಸಾರಿ ಕೇಳಬೇಕಂದ್ರೂ ಇಲ್ಲ.
ಮೇಘನಾ,
ಬಟ್ ನಮ್ಮ ಜೊತೆನೇ, ನನ್ನ ಜೊತೆನೇ ಇದ್ದಾರೆ ನಮ್ಮಪ್ಪ, ಎಲ್ಲೂ ಹೋಗಿಲ್ಲ.
ಮೇಘನಾ, ನಂಗೆ ನಿನ್ ಕಡೆಯಿಂದ ಒಂದು ಮೆಸೇಜ್ ಬೇಕು. ಇಲ್ಲಿ ಇದಾರಲ್ಲ ಸುಮಾರು ಜನ ನಿನ್ ಫ್ರೆಂಡ್ಸು, ಇವ್ರಿಗೆ ಇದಾರೆ ಅಪ್ಪ, ಅದು ಇರೋ ಅಪ್ಪನ ಬೈಕೊಂಡು ಓಡಾಡ್ತಿರ್ತಾರೆ. ನೀವು ಒಂದು ಮೆಸೇಜ್ ಕೊಡು ಅಪ್ಪನ ವಿಚಾರದಲ್ಲಿ.
ಅವ್ರ ಪ್ರೀತಿಗೆ ಬೆಲೆನೇ ಕಟ್ಟಕ್ಕಾಗಲ್ಲ ನಿಜವಾಗ್ಲೂ. ಅವ್ರು ಇಲ್ಲದೆ ಇದ್ದಾಗ ಬೆಲೆ ಗೊತ್ತಾಗುತ್ತೆ, ಅವ್ರು ಇದ್ದಾಗ ಅವ್ರ ವ್ಯಾಲ್ಯೂ ಏನು ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಬಟ್ ಅವ್ರು ಇಲ್ಲದೆ ಇದ್ದಾಗ ತುಂಬಾನೇ ಅವ್ರ ಬೆಲೆ ಏನು ಅಂತ ನಮಗೆ ಗೊತ್ತಾಗುತ್ತೆ
ವೆರಿ ಗುಡ್ ಮಾ, very good, very good, very good. ಮೇಘನಾ, ಟು ಬಿ ಆನೆಸ್ಟ್, ಕರೆಕ್ಟಾಗಿ ಹೇಳು, ಹೇಗೆ ಗೊತ್ತಿದ್ಯಾ?
ಸರ್. ನನ್ನ ಪಾರ್ಟ್ ಆಫ್ ವ್ಯೂ ಅಲ್ಲಿ I am good sir.
ಏನಾಗ್ಬೇಕು ಅನ್ಕೊಂಡಿದ್ಯಾ?
Engineering sir.
ಹೇಗೆ ನೋಡ್ಕೊಂತೀಯ ಅಮ್ಮನ?
ಅವ್ರು ನನ್ನ ಮುಂದೆ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ನಿಂತ್ಕೊ ಕುತ್ಕೋಬೇಕು ಸರ್, ಹಂಗೆ ನೋಡ್ಕೊತೀನಿ.
ವೆರಿ ಗುಡ್ ಮಾ, ವೆರಿ ಗುಡ್. ಇಲ್ಲಿ ಲೆಕ್ಚರ್ಸ್ಗೆ ಪ್ರಿನ್ಸಿಪಲ್ಗೆ ಯಾರಿಗೋ thanks ಅಂತ ಕೇಳ್ತಿದ್ದೆ, ಏನಕ್ಕೆ? ಏನಕ್ಕೆ ಪ್ರಿನ್ಸಿಪಲ್ ಸರ್ಗೆ thanks?
ಪ್ರಿನ್ಸಿಪಲ್ ಸರ್ಗೆ ಸರ್. ಎಲ್ಲ ವಿಷಯದಲ್ಲೂ ಸರ್ ನನ್ನನ್ನು ಮೋಟಿವೇಟ್ ಮಾಡಿದ್ದಾರೆ sir. And my lecturers, all my lecturers sir.
Principal ಇಲ್ಲೇ ಇದ್ದಾರೆ, ಲೆಕ್ಚರ್ಸ್ ಎಲ್ಲರಿಗೂ thanks ಕೇಳ್ಬಿಡು.
I sir I am very thankful to you sir.
Very good ಮೇಘನಾ, very good, very good, very good,
ನಿಮಗೆ ಮಾತ್ರ ನಾನು ಯಾವತ್ತೂ ಮರೆಯಲ್ಲ sir. And principal sir, thank you so much sir.
very good, all the best. ಚೆನ್ನಾಗಿ ಓದು, ಅಮ್ಮನ್ ಚೆನ್ನಾಗಿ ನೋಡ್ಕೊ. Good luck.
Sir H E P S
ಯಾವ ಇಯರು?
two thousand
ಯಾವ ಇಯರ್ ಓದ್ತಾ ಇರೋದು? ಯಾವುದು P U C, first P U C, second year?
second year sir.
Second year. Okay Pavitra, ಯಾರಿಗೆ ಸಾರಿ ಕೇಳಬೇಕು?
Sir parents sir.
ಏನಕ್ಕೆ ಪವಿತ್ರ ಅಪ್ಪ ಅಮ್ಮಂಗೆ ಸಾರಿ?
ಸರ್ ಅವ್ರು ಇರೋ ಬಗ್ಗೆ ನಾವು ತುಂಬ ಬೈಕೊಂಡು ಓಡಾಡ್ತೀವಿ.
ಏನ್ ಕೆಲಸ ಮಾಡ್ತಾರೆ ಪವಿತ್ರ ಅಪ್ಪ?
ಸೆಕ್ಯೂರಿಟಿ ಗಾರ್ಡ್ ಮಾಡ್ತಿದ್ದಾರೆ ಸರ್.
ಅಪ್ಪ ಸೆಕ್ಯೂರಿಟಿ ಗಾರ್ಡ್ ಮಾಡಿ ಬೆಳಗ್ಗೆಯಿಂದ ಸಂಜೆ ತನಕ ನಿಂತು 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 ಅಪ್ಪನ ಕಾಲು ನೋವು ಬಂದಿರುತ್ತೆ. ಅಂತ ಅಪ್ಪ ಎಲ್ಲ ದುಡ್ಡು ಕೂಡಿಟ್ಟು ಇವತ್ತು ಒಳ್ಳೆ ಫೇಮಸ್ ಕಾಲೇಜಲ್ಲಿ ನೀನು ಪ್ರೈವೇಟ್ ಕಾಲೇಜ್ ಓದಿಸ್ತಿದ್ದಾರೆ. ಅಂತ ಅಪ್ಪನ ಮನ್ಸಲ್ಲಿ ನೀನು ಬೈಕೊಂಡ್ರೆ ಅಪ್ಪನಿಗೆ ಎಷ್ಟು ನೋವಾಗುತ್ತೆ ಅಂತ ಪವಿತ್ರ.
ಹೌದಲ್ವಾ? Yes or no?
Sir.
ಇವತ್ತು ಮನೆಗೆ ಹೋಗಿ ಅಪ್ಪ ಅಮ್ಮನ ಎದುರುಗಡೆ ಬಂದು ಅಪ್ಪ ಅಮ್ಮ ನಿಂಗೆ ಸಾರಿ ಕೇಳ್ತೀಯಾ?
ಸರ್, ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂತ ಹೇಳ್ತಾ ಇದ್ದೀನಿ ಸರ್.
ವೆರಿ ಗುಡ್ ಮಾ, very good, very good, very good. Pavitra, ಅಪ್ಪ ಅಮ್ಮನ ವ್ಯಾಲ್ಯೂಸ್ ಯಾವತ್ತು ನಾವು ತಿಳ್ಕೊಂತೀವೋ ಅವತ್ತು ನಾವು ಎಲ್ಲಿ ತನಕ ಬೇಕಾದ್ರೂ ಹೋಗ್ತೀವಿ ಪ್ರಪಂಚದಲ್ಲಿ.
ಇಷ್ಟ ಆದಂಗೆ ನಾನು ಕರೆಕ್ಟ್.
ಓದ್ತಿದ್ಯಾ? ಓಕೆ, ಏನಾಗ್ಬೇಕು ಅನ್ಕೊಂಡಿದ್ಯಾ? I P S, very good ಕಣೋ. ಮತ್ತೆ ಯಾರು thanks ಹೇಳ್ಬೇಕು?
ಸರ್, ನಮ್ಮ ಮಾವ, ನಮ್ಮ ಫ್ಯಾಮ್ಲಿಗೆ ಹೇಳ್ಬೇಕು ಸರ್.
ಏನಕ್ಕೆ?
ಅವರು ನಾವು ಅಲ್ಲಿ ನಮ್ಮ ಅತ್ತೆಯವ್ರು ಬಿಟ್ಬಿಡ, ನಮ್ಮ ಅಜ್ಜಿಯವ್ರು ಬಿಟ್ಬಿಟ್ಮೇಲೆ ನಮ್ಮ ದೊಡ್ಡ ಮಾವ ನಮ್ಮನ್ನು ಕರ್ಕೊಂಬಂದು ಅವ್ರ ಮಕ್ಕಳನ್ನ ಹೆಂಗೆ ಸಾಕಿದ್ರು ನನ್ನ ಹಂಗೆ ಸಾಕಿದ್ರು ಸರ್.
ವೆರಿ ಗುಡ್, ಮರಿಬಾರ್ದು ನಾವಲ್ವಾ? ಅವ್ರಿಗೆ thanks ಹೇಳು. ಒಳ್ಳೆ ಆಫೀಸರ್ ಆಗೋದ್ರ ಮುಖಾಂತರ ಅವ್ರಿಗೆ thanks ಹೇಳು. ಆಲ್ the best ಕಣೋ. ಅಮ್ಮನ್ ಚೆನ್ನಾಗಿ ನೋಡ್ಕೊ.
ಸರ್, ದೇವರಾಜ್ ಸರ್ ಕೇಳ್ಕೊಂಡು.
ಅವ್ರಿಗೇನು ಕೇಳಬೇಕು? Thanks ಸಾರಿನಾ?
Sir, thanks sir.
ಏನಕ್ಕೆ?
ಡಿಪ್ ಡಿಪ್ರೆಷನ್ ಹೊರಟೋಗಿದ್ನಿ ಸರ್ ಟೆಂತಲ್ಲಿ, ಹೆಲ್ತ್ ಆ್ಯಂಡ್ ಹೆಲ್ತ್ ಇಶ್ಯೂ ಆಗೋಗ್ಬಿಟ್ಟು ಅಂಥ ಟೈಮಲ್ಲಿ ಬಂದು ಮೋಟಿವೇಶನ್ ಮಾಡಿದ್ದು ಸರ್.
ಯಾರು? ದೇವರಾಜ್ ಸರ್.
ಎಕ್ಸಾಮ್ ಬರೆಯೋ ಸರ್, ದೇವರಾಜ್ ಸರ್.
ಕೇಳು, thanks ಕೇಳು.
Thanks sir.
Very good ಕಣೋ, very good, very good, all the best, good luck ಕಣೋ, ಆಲ್ the best.
ನಮ್ಮಪ್ಪ ನಮ್ಮನ್ನ ಬೈಕೊಂಡು ಅವ್ರ ಮುಂದೆನೇ ಎಷ್ಟೋ ಕಿತ್ತ ಅಳ್ಕೊಂಡು ಎಷ್ಟೋ ಕಿತ್ತ ಮಾಡ್ತಾ ಇದ್ದೀನಿ.
ಏ ನಗೀರ ಒಂದ್ಸರಿ, ಚಂದ್ರನ ನೋಡಿ ನಗಿಬೇಕು.
ಆದ್ರೂ ಅವ್ರು ಎಷ್ಟೋ ಕಿತ್ತ ಏನು ಮಾತಾಡ್ತಿರೋದು ಇದ್ದಾರೆ.
ಏನೋ ನೀವು ಬಾಯ್ಸ್ ಚೆನ್ನಾಗಿ ನಗಿಬೇಕು ನೋಡೋ, ಕ್ಲೀನಾಗಿ ಅರ್ಥ ಆಯ್ತು ಇವತ್ತು. ನಮ್ಮ ಅಪ್ಪ ಅಮ್ಮನ ಎಷ್ಟೊಂದ್ ಸರಿ ನಾನು ಬೈದ್ಬಿಟ್ಟಿದ್ದೀನಿ, ರಿವರ್ಸ್ ಮಾತನಾಡಿದ್ದೀನಿ. ನೀನ್ ಹಂಗೆಲ್ಲ ಮಾತನಾಡಿದಾಗ ಅಪ್ಪ ಅಮ್ಮನ ಮನ್ಸು ಏನಾಗಿರುತ್ತೋ ಚಂದನ?
ಅವ್ರೆಷ್ಟೋ ಎಷ್ಟೋ ಬಾಧೆಯಲ್ಲಿದ್ರು ನಾನು ಎಷ್ಟು ಖುಷಿಯಾಗಿದ್ದು ಇರಬೇಕು ಅಂತ ನೋಡಿದ್ರು ಅವರು ಇದರಲ್ಲೇ ಇರ್ತಾರೆ. ನಾನು ಕಷ್ಟಪಟ್ಟು ಅದು ಚೆನ್ನಾಗಿ ದೊಡ್ಡ ವ್ಯಕ್ತಿ ಆಗಬೇಕು ಸೊಸೈಟಿಯಲ್ಲಿ. ನನ್ನ ಗೋಲ್ is teacher. So ಇಷ್ಟು
ಹೆಂಗ್ ನೋಡ್ಕೊಂತೀಯ ಅಪ್ಪ ಅಮ್ಮನ ಇವತ್ತಿಂದ?
ಚೆನ್ನಾಗಿ ನೋಡ್ಕೊತೀನಿ. ಅವ್ರು ಅವ್ರ ನನ್ನ ಕಾಲ ಮೇಲೆ ನಾನು ನಿಂತು ಅವ್ರನ್ನ ಚೆನ್ನಾಗಿ ನೋಡ್ಕೊತೀನಿ.
ವೆರಿ ಗುಡ್, ವೆರಿ ಗುಡ್, ಚೆನ್ನಾಗಿ ನೋಡ್ಕೊ. ಸಂಧ್ಯಾ ಕೇಳ್ಬೇಕು ಅಮೂಲ್ಯ, ಏನಕ್ಕೆ ಅಮೂಲ್ಯ ಅಪ್ಪಗೆ?
Second my name is father sir. ಅಪ್ಪ ನಮ್ಗೆ ಡೈಲಿ ಹೇಳ್ತಿದ್ದಾರೆ ಸರ್, ಆದ್ರೂ ನಾವು ಅವ್ರ ಮಾತು ಕೇಳಲ್ಲ.
ಅಪ್ಪ ಡೈಲಿ ಒಳ್ಳೇದೇ ಹೇಳ್ತಾರೆ ಸರ್, ಆದ್ರೂ ಅವ್ರ ಮಾತು ಕೇಳಲ್ಲ. ನಿಜ ನಮ್ಮ ಅವ್ರು ಹೋದಾಗೆ ನಮ್ಗೆ ಗೊತ್ತಾಗೋದು ಅವ್ರ ವ್ಯಾಲ್ಯೂ.
ಅವ್ರ ಅವ್ರೇ
ನೋಡಿ, ಆಗ್ಲೇ ನನ್ನ ತಂಗಿ ಬಂದು ಫಸ್ಟ್ ಮಾತನಾಡಿದ್ಲು, ಹ್ಮ್ ಮೇಘನಾ, ಮೇಘನಲ್ವಾ ನೋಡ್ದಾ? ಈಗ ಅಪ್ಪ ಬೇಕು ನನ್ಗೆ, ಅಪ್ಪನ ನಾನು ಹಗ್ ಮಾಡ್ಕೋಬೇಕು, ಅಪ್ಪನ ಸಾರಿ ಕೇಳ್ಬೇಕು ಅಂದ್ರೆ ಅಪ್ಪನ್ ಬರಲ್ಲ. ಆದ್ರೆ ನಾವು ಅಪ್ಪನ ಡೈಲಿ ಹೇಳಿದ್ರು ನಾವು ಮಾತು ಕೇಳಲ್ಲ. ನೋಡ್ದಾ ಇಂಥ ಪರಿಸ್ಥಿತಿ.
ಅಮ್ಮಗೂ ಕೇಳಬೇಕು ಸರ್.
ಕಳ್ಕೋಬಾರ್ದು ಅಮೂಲ್ಯ, ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ. ಇವತ್ತು ಮನೆಗೆ ಹೋಗಿ ಅಪ್ಪ ಅಮ್ಮನ ಎದುರುಗಡೆ ಬಂದ್ರೆ ಅಪ್ಪ ಅಮ್ಮ ನಿನ್ ಸಾರಿ ಕೇಳ್ತೀಯಾ?
ಕಾಲ್ ಕಾಲು
ಕಾಲಿಗೆ ಬಿದ್ದು ಸಾರಿ ಕೇಳ್ತೀನಿ. ವೆರಿ ಗುಡ್ ಮಾ, very good, very good, very good. Amulya ಕರೆಕ್ಟಾಗಿ ಹೇಳು, ಹೇಗೆ ಓದ್ತಾ ಇದೆಯಾ? ಚೆನ್ನಾಗಿ ಓದ್ತಿದ್ಯಾ? ಏನಾಗ್ಬೇಕು ಅನ್ಕೊಂಡಿದ್ಯಾ?
ಎಲ್ಲ
ಲಾ ಮಾಡ್ಬೇಕು ಅನ್ಕೊಂಡಿದ್ಯಾ? Good. Lectures thanks sorry.
ಅವ್ರು ಫಸ್ಟ್ ಸಾರಿ ಹೇಳ್ಬೇಕು ಸರ್.
ಯಾರಿಗೆ ಸಾರಿ ಕೇಳಬೇಕು?
ಟೀಚರ್ಸ್.
ಮೈಕ್ ಹತ್ರ ಟೀಚರ್ ಯಾರಿಗೆ?
ಎಕನಾಮಿಕ್ಸ್.
ಏನಕ್ಕೆ ಎಕನಾಮಿಕ್ಸ್ ಸಾರಿ ಸಾರಿ?
ಸರ್, ಅವ್ರು ಹೇಳಿದ್ರು ನಾವು ಓದದೇ ಇರೋದು, ಕೇರ್ಲೆಸ್ ಜಾಸ್ತಿ ಮಾಡ್ತೀರಲ್ವ ಸರ್.
ನಿಜ, ಈಗ ಅರ್ಥ ಆಯ್ತು. ಅವ್ರು ಹೇಳಿದ್ರು ಕೇರ್ಲೆಸ್ ಮಾಡ್ತಿದ್ದೆ ಸರ್. ಅವ್ರು ನಮ್ಮೊಳ್ಳೇದು ಕೇಳ್ತಾರ, ಅವ್ರು ಒಳ್ಳೇದು ಕೇಳ್ತಾರ?
ನಮ್ಮಲ್ಲ.
ಎಲ್ಲಿದ್ದಾರೆ ಎಕನಾಮಿಕ್ಸ್? ನೀನೇನಾಗ್ಬೇಕು ಅನ್ಕೊಂಡು ಲವ್ ಮಾಡ್ಬೇಕು ಅನ್ಕೊಂಡು ಹೇಗೆ ನೋಡ್ಕೊಂತೀಯ ಅಪ್ಪ ಅಮ್ಮನ?
ಅಪ್ಪ ಇಲ್ಲ ಸರ್, ಅಮ್ಮ ಅಮ್ಮ.
ಅಪ್ಪ ಇಲ್ಲ. ಅಪ್ಪನ ಪ್ರೀತಿ ಯಾವಾಗ ದೂರ ಆಯ್ತು?
Two months sir, two months.
Two months. ಅವ್ಳು ಕೇಳಿ ಅಪ್ಪನ ಪ್ರೀತಿ ಕಳ್ಕೊಂಡ್ರೆ ಹೇಗಿರುತ್ತೆ ಅಂತ. ನಂಗೊಂದು ಮೆಸೇಜ್ ಕೊಡ್ತೀಯಾ? ಅಪ್ಪ ಇದ್ದಾಗ ನೀನು ಅದೆಷ್ಟು ಪ್ರೀತಿ ತಗೊಂಡಿಲ್ಲ ಗೊತ್ತಿಲ್ಲ, ಆದ್ರೆ ಈಗ ಅಪ್ಪ ಹೋದ್ಮೇಲೆ ಅಪ್ಪನ ಪ್ರೀತಿ ನಿಂಗೆ ಸಿಗಲ್ಲ. ಆದ್ರೆ ಇಲ್ಲಿ ಇದಾರೆ ನಿಮ್ ಜನ, ನಿಮ್ ಫ್ರೆಂಡ್ಸ್ ಸುಮಾರು ಜನ, ಇವ್ರಿಗೆ ಅಪ್ಪ ಇದಾರೆ, ಇರೋ ಅಪ್ಪನ ಬೈಕೊಂಡು ಓಡಾಡ್ತಾರೆ. ಏ ಮೊಬೈಲ್ ಎತ್ತಿಡ್ರೋ, ಮೊಬೈಲ್ ಯೂಸ್ ಮಾಡ್ಬೇಡ ಎತ್ತಿಡ್ರೋ, ಅದಕ್ಕೂ ಬೈಕೊಳ್ತಾರೆ. ಏನಮ್ಮ ರಾತ್ರಿ ಎಲ್ಲ ಟಿವಿ ನೋಡ್ತಿದ್ಯಾ, ಓದಮ್ಮ, ಅದಕ್ಕೂ ಬೈಕೊಳ್ತಾರೆ. ಮನ್ಸಲ್ಲೇ ಬೈಕೊಂಡ್ಬಿಡ್ತಾರೆ. ಆದ್ರೆ ನೀನ್ ಅಪ್ಪನ ಪ್ರೀತಿ ಕಳ್ಕೊಂಡೆ. ಇವ್ರ ಅಪ್ಪನ ಇರೋ ಅಪ್ಪನ ಬೈಕೊಳ್ತಾರೆ. ಒಂದ್ ಮೆಸೇಜ್ ಕೊಡು, ಹೇಗೆ ಕೊಡ್ತೀಯ ಅಪ್ಪನ ವಿಚಾರದಲ್ಲಿ?
ಅಪ್ಪ ಇಲ್ಲದೆ ಇರೋ ಜೀವನ ಇನ್ನೊಂದ್ಸರಿ ಬರಲ್ಲ.
ಬೈಕೋಬೇಡಿ. ವಿದ್ಯೆ ಆಟ ಯಾವ ಸಮಯದಲ್ಲಿ ನಮ್ಗೆ ಹೆಂಗ್ ಆಟ ಆಡ್ಸುತ್ತೋ ಗೊತ್ತಿಲ್ಲ. It's my sincere request, ಅಪ್ಪ ಅಮ್ಮನ್ ದೂರ ಮಾಡ್ಕೋಬೇಡಿ. ಚೆನ್ನಾಗಿ ಓದು, ಅಮ್ಮನ್ ಚೆನ್ನಾಗಿ ನೋಡ್ಕೊ. All the best, all the best, good luck. ಹೇಗೆ ಓದ್ತಿದ್ಯಾ?
H P S.
ಹೇಗೆ ಓದ್ತಾ ಇದೆಯಾ?
ಚೆನ್ನಾಗಿ.
ಚೆನ್ನಾಗಿ ಓದ್ತಾ ಇದೆಯಾ? ಏನಾಗ್ಬೇಕು ಅನ್ಕೊಂತೀಯ? ಗುಡ್. ಲೆಕ್ಚರ್ಸ್ಗೆ thanks, ಸಾರಿ.
ನನಗೆ ದೇವರಾಜ್ ಸರ್ಗೆ ಸಾರಿ ಹೇಳಬೇಕು.
ಏನಕ್ಕೆ ಎಕನಾಮಿಕ್ಸ್ ಸರ್, ದೇವರಾಜ್ ಸರ್ ಸಾರಿ?
ಅವರು ಕೆಲವು ವಿಷಯ ಹೇಳಿದಾಗ ನಾನು ಕೇಳಲಿಲ್ಲ. ಅವ್ರು ಹೇಳಿದ್ರು, ನಾನೇನು ಓದ್ತಿರ್ಲಿಲ್ಲ.
ನೋಡಿ ಇಲ್ಲೇ ಇದೆ.
ಸರ್, ಸಾರಿ ಸರ್, ಇನ್ಮೇಲೆ ನೀವೇನು ಹೇಳಿದ್ರು ಕೇಳ್ತೀನಿ.
ವೆರಿ ಗುಡ್ ಮಾ, very good, very good, very good. ಚೆನ್ನಾಗಿ ಓದು.